Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಎಂಟು. ಪ್ರಾದ್ಯ ಕಾಲೇಜಿನಿಂದ ಸೀದಾ ಮನೆಗೆ ಹೋದ ಅಭೀಷ್ಟ ಕಬೋರ್ಡ್ ಒಳಗಿದ್ದ ಬ್ಯಾಗ್ ತೆಗೆದು ಕೈಗೆ ಸಿಕ್ಕ ಅವನ ಬಟ್ಟೆಗಳನ್ನು ಬ್ಯಾಗ್ ಒಳಗೆ ತುಂಬಿಸಿ ಹೊರಡಲನುವಾದವನಿಗೆ ಎದುರಾದರು ಜಯಲತಾ. ಅಭಿ, ಈಗ್ಲೇ ಹೊರಟಿಯಾ? ತಿಂಡಿ ಎಲ್ಲ ಈಗಷ್ಟೇ ಮಾಡೋಕ್ ಶುರು ಮಾಡಿದೆ. ನೀನು ರಾತ್ರಿ ಬಸ್ಗೆ ಹೊರಡ್ತೀಯೇನೋ ಅಂತ ಅನ್ಕೊಂಡಿದ್ದೆ ಹೇಳಿದರು. ಈಗ್ಲೇ ಹೊರಡ್ತಾ ಇದ್ನಿ, ಏನಾದ್ರೂ ಕೊಡೋದಿದ್ರೆ ಕೊಡಿ, ಇಲ್ಲ ಅಂದ್ರೆ ನಾನು ಹೋಗ್ತೀನಿ, ಕಾಯೋಕ್ ನಂಗಾಗಲ್ಲ. ತಾಳ್ಮೆ ಕಳೆದುಕೊಂಡಿದ್ದವ ಆಡಿದ ಮಾತಿನಿಂದ ಬೇರೆಯವರಿಗೆ ಬೇಸರ ಆಗಬಹುದು ಅನ್ನೋ ಅರಿವಿರಲಿಲ್ಲ ಅವನಿಗೆ. ಉಪ್ಪಿನಕಾಯಿ ಮತ್ತೆ ಚಕ್ಲಿ ಆಗಿದೆ, ಅದನ್ನೇ ಕೊಡ್ತೀನಿ ಹೇಳಿದ ಜಯಾರವರು ಅವಸರ ಅವಸರವಾಗಿ ಅಡಿಗೆ ಮನೆಗೆ ನಡೆದರು. ಏನ್ ದೊರೆ, ಏನಾಯ್ತು ನಿನ್ಗೆ? ಏನಾದ್ರೂ ಸಮಸ್ಯೆನಾ? ಮೊಮ್ಮಗ ಮಾತಾಡೋದು ಕೇಳಿಸಿ ಕೋಣೆಯಿಂದ ಹೊರಬಂದ ಪಾರ್ವತಿಯವರು ಕೇಳಿದರು. ಏನ್ ಸಮಸ್ಯೆ ಅಮ್ಮಮ್ಮ? ಏನಿಲ್ಲ. ಪ್ರೀತಿಯ ಅಜ್ಜಿಯ ಜೊತೆಯೂ ಸರಿಯಾಗಿ ಮಾತಾಡಲಿಲ್ಲ ಅಭೀಷ್ಟ. ಅವಳಿಗೆ ಬಿಟ್ಟು ಬಿಡದೆ ಕರೆ ಮಾಡುತ್ತಲೇ ಇದ್ದವನಿಗೆ ಯಾರೊಬ್ಬರ ಮುಖ ನೋಡುವಷ್ಟು ವ್ಯವಧಾನ ಇರಲಿಲ್ಲ. ತಗೋ ಅಭಿ, ಪೂಜಾ ಪ್ರಜ್ಞಾ ಇಬ್ಬರಿಗೂ ಬೇರೆ ಬೇರೆ ಡಬ್ದಲ್ಲಿ ಹಾಕಿದ್ದೀನಿ, ಮತ್ತೆ ಅದಕ್ಕೂ ಅವರಿಬ್ರು ಜಗಳ ಮಾಡ್ಕೊಳ್ಳೋದು ಬೇಡ ಅಂತ. ಹಾಗೆ ಈ ದುಡ್ಡು ತಗೋ, ನಿನ್ ಖರ್ಚಿಗಾಗತ್ತೆ ಹೇಳಿದ ಜಯ ತಿಂಡಿಯ ಡಬ್ಬಿಗಳ ಬ್ಯಾಗ್ ಅವನ ಕೈಗಿಟ್ಟು ದುಡ್ಡು ಅವನ ಶರ್ಟ್ ಕಿಸೆಯೊಳಗಿಟ್ಟರು. ಅವರ ಮಾತಿಗೆ ಏನು ಪ್ರತ್ಯುತ್ತರ ನೀಡದೆ ಮನೆಯಿಂದ ಹೊರಟ ಅಭಿಷ್ಟ. ಅತ್ತೆ, ಅಭಿ ನಿಮ್ಮಲ್ಲೂ ಒಂದು ಮಾತು ಹೇಳ್ದೆ ಹೋದ, ಅವನಿಗೆ ನೀವು ಕೊಟ್ಟ ಸಲುಗೆ ಜಾಸ್ತಿಯಾಗಿದೆ ಅಭಿ ಹೋಗುತ್ತಿದ್ದಂತೆ ಹೇಳಿದರು ಸುಮ. ಅವನು ಯಾವುದೋ ತೊಂದರೆಯಲ್ಲಿ ಇರೋ ಹಾಗಿದೆ, ಇಲ್ಲ ಅಂದ್ರೆ ನನ್ ದೊರೆ ಯಾವತ್ತೂ ಹಾಗೆ ಮಾಡೋದಿಲ್ಲ. ಅವನ್ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಹೋಗಿ ನಿಮ್ ನಿಮ್ ಕೆಲ್ಸ ನೋಡ್ಕೊಳ್ಳಿ ಪಾರ್ವತಿಯವರು ಹೇಳಿದಾಗ ತಾನು ಆಡಿದ ಮಾತಿಗೆ ಬೆಲೆ ಇಲ್ಲ ಅನ್ನೋದನ್ನ ಅರ್ಥೈಸಿಕೊಂಡ ಸುಮ ಕೋಪಗೊಂಡರೂ ತೋರಿಸಿಕೊಳ್ಳದೆ ಸೀದಾ ಅಡಿಗೆ ಮನೆ ಒಳಗೆ ಸೇರಿಕೊಂಡರು. ಪ್ರಾದ್ಯಾಗೆ ಕರೆ ಮಾಡುತ್ತಲೇ ಬೆಂಗಳೂರು ಬಸ್ ಹಿಡಿದ ಅಭಿಷ್ಟ ಅವನ ಕರೆಗಾಗಲಿ ಮೆಸೇಜ್ಗಾಗಲಿ ಉತ್ತರಿಸಲು ಹೋಗಲಿಲ್ಲ ಪ್ರಾದ್ಯ. ಬೆಳಿಗ್ಗೆ ಬೇಗನೆ ಬಸ್ ಹತ್ತಿದವಳು ಸಂಜೆ ಐದು ಮೂವತ್ತಕ್ಕೆ ಬೆಂಗಳೂರು ತಲುಪಿದಳು. ನಾಲ್ಕೈದು ತಿಂಗಳ ಬಳಿಕ ಮಗಳನ್ನು ಕಣ್ತುಂಬಿಕೊಂಡರು ಅವಳ ಹೆತ್ತವರು. ಅಪ್ಪ, ನನ್ನ ಕರ್ಕೊಂಡ್ ಬರೋಕೆ ನೀವು ಬರ್ತೀರಿ ಅಂತ ನಾನು ಅನ್ಕೊಂಡಿದ್ದೆ, ನೋಡಿದ್ರೆ ಯಾರೂ ಬರ್ಲಿಲ್ಲ. ಬಸ್ನಿಂದ ಇಳಿದು ಒಬ್ಬಳೇ ಮನೆ ತಲುಪಿ ತಂದೆಯನ್ನು ಕಾಣುತ್ತಿದ್ದಂತೆ ಹೇಳಿದಳು. ಬರೋಣ ಅಂತ ಇದ್ದೆ ಮಗಳೇ, ಆದ್ರೆ ಆಗ್ಲಿಲ್ಲ. ಅಂಗಡಿನಲ್ಲಿ ಸುಮಾರು ಜನ ಇದ್ರು, ಬಿಟ್ಟು ಹೇಗ್ ಬರೋದು ಹೇಳು ಪ್ರಾದ್ಯ ತಂದೆ ಕುಮಾರ್ ರವರು ಹೇಳಿದರು. ಅಪ್ಪನ ಮಾತಿಗೆ ಏನು ಪ್ರತ್ಯುತ್ತರ ನೀಡದೆ ಹುಸಿ ಮುನಿಸು ತೋರುತ್ತಾ ತಾಯಿ ಅಕ್ಕನ ಜೊತೆಯೂ ಸರಿಯಾಗಿ ಮಾತನಾಡದೆ ಅವಳ ಕೋಣೆ ಸೇರಿಕೊಂಡಳು ಪ್ರಾದ್ಯ.
ಕುಮಾರ್ ವಿಶಾಲ ದಂಪತಿಗಳ ಇಬ್ಬರು ಮಕ್ಕಳಲ್ಲಿ ಮೊದಲನೆಯವಳು ಆದ್ಯ, ಎರಡನೆಯವಳು ಪ್ರಾದ್ಯ. ಆದ್ಯ ಪಿಯುಸಿ ಮುಗಿಸಿ ಎಂಬ್ರಾಯ್ಡರಿ ಕಲಿಯಲು ಹೋಗಿ ಅದು ಕಷ್ಟವೆಂದು ಗೊತ್ತಾದ ಮೇಲೆ ಟೈಲರಿಂಗ್ ಕಲಿತು ಮನೆ ಹತ್ತಿರವಿದ್ದ ಶಾಪ್ನಲ್ಲಿ ಲೇಡೀಸ್ ಟೈಲರ್ ಆಗಿ ಕೆಲಸ ಮಾಡುತ್ತಿದ್ದಳು. ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕೆಂದು ಕನಸು ಕಾಣುತ್ತಿದ್ದ ದಂಪತಿಗಳಿಗೆ ಆದ್ಯ ಓದು ಅರ್ಧಕ್ಕೆ ನಿಲ್ಲಿಸಿದ್ದು ಬೇಸರವಾಗಿತ್ತು. ಯಾರು ಎಷ್ಟೇ ಹೇಳಿದರೂ ಆದ್ಯ ಕೇಳದೆ ಅವಳ ಹಠ ಸಾಧಿಸಿದಳು. ಓದುವುದೆಂದರೆ ಮೊದಲಿನಿಂದಲೂ ಅವಳಿಗೆ ಬಲು ಕಷ್ಟದ ವಿಷಯವಾಗಿತ್ತು. ಪ್ರಾದ್ಯನಾದರೂ ಚೆನ್ನಾಗಿ ಓದಿಸಬೇಕೆಂದು ಪಣ ತೊಟ್ಟ ಕುಮಾರ್ ಅವರು ಎಷ್ಟೇ ಕಷ್ಟ ಇದ್ದರೂ ಮಕ್ಕಳ ಮುಂದೆ ತೋರಿಸಿಕೊಳ್ಳದೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸುವ ಸಲುವಾಗಿ ಪ್ರಾದ್ಯ ಪಿಯುಸಿ ಮುಗಿಸಿದ ನಂತರ ಅವಳನ್ನು ಡಿಗ್ರಿಗೆ ಮಂಗಳೂರಿನ ಕಾಲೇಜ್ಗೆ ಸೇರಿಸಿದರು. ಅಕ್ಕನಂತೆ ತಂಗಿ ಆಗಬಾರದೆಂದು ಅವಳನ್ನು ಮನೆಯಿಂದ ದೂರ ಇಟ್ಟು ಓದಿಸುತ್ತಿದ್ದರು. ಆದ್ಯ, ಹೋಗಿ ನಿನ್ ತಂಗಿಗೇಳು, ಅವಳಿಗೆ ಇಷ್ಟದ ರಾಗಿ ಮುದ್ದೆ ನಾಟಿ ಕೋಳಿ ಸಾರು ಮಾಡಿದೀನಿ ಅಂತ. ಪ್ರಾದ್ಯಾಳ ಕೋಣೆಯ ಹೊರಗಡೆ ನಿಂತು ಅವಳಿಗೆ ಕೇಳಿಸುವಂತೆ ವಿಶಾಲರವರು ಹೇಳಿದಾಗ ಕೋಣೆಯೊಳಗಡೆ ಕೂತು ಹುಸಿಮುನಿಸಿನ ನಾಟಕ ಮಾಡುತ್ತಿದ್ದ ಪ್ರಾದ್ಯ ಬಾಯಲ್ಲಿ ನೀರೂರಿತು. ಒಡನೆಯೇ ಕೋಣೆಯ ಬಾಗಿಲು ತೆರೆದು ಹೊರಗಡೆ ಹೋಗಲು ನೋಡಿದಾಗ ಅವಳ ಮುಂದೆ ನಗುತ್ತಾ ನಿಂತಿದ್ದ ಆದ್ಯ ವಿಶಾಲರವರನ್ನು ನೋಡಿ ತಲೆ ತಗ್ಗಿಸಿದಳು. ಬಾ, ಬೇಗ ಊಟ ಮಾಡೋಣ, ಕೋಪ ಆಮೇಲ್ ಮಾಡು ವಿಶಾಲರವರು ಹೇಳಿದಾಗ ಅವರಿಗಿಂತ ಮುಂದೆ ಅಡಿಗೆ ಕೋಣೆಗೆ ನಡೆದು ಅಡಿಗೆ ಮನೆ ಕಟ್ಟೆ ಏರಿ ಕೂತಳು ಪ್ರಾದ್ಯ. ಬೇಗ ಕೊಡಮ್ಮ, ಹಸಿವಾಗ್ತಾ ಇದೆ. ಮಗಳು ಕೇಳಿದ್ದೆ ಬಿಸಿ ಬಿಸಿ ರಾಗಿ ಮುದ್ದೆ ನಾಟಿ ಕೋಳಿ ಸಾರು ಬಿಸಿ ಮಾಡಿ ಅವಳಿಗೆ ಬಡಿಸಿಕೊಟ್ಟರು. ಬೆಂಗಳೂರು ಬಸ್ ಹಿಡಿದಿದ್ದ ಅಭಿಷ್ಟನಿಗೆ ಮೊದಲ ಬಾರಿ ಬೆಂಗಳೂರು ಬಲು ದೂರ ಇರುವಂತೆ ಅನಿಸಿತು. ರಾತ್ರಿ ಹನ್ನೊಂದು ಗಂಟೆಗೆ ಬೆಂಗಳೂರು ತಲುಪಿದ ಅಭಿಷ್ಟ ಬಸ್ನಿಂದ ಇಳಿದು ಅಲ್ಲಿಯೇ ಬಸ್ ಸ್ಟ್ಯಾಂಡ್ನಲ್ಲಿ ಕೆಲ ಹೊತ್ತು ಕೂತು ಫೋನ್ ಹಿಡಿದು ಮತ್ತೆ ಪ್ರಾದ್ಯಗೆ ಕರೆ ಮಾಡಿದ. ಆ ಕಡೆಯಿಂದ ಸ್ವಿಚ್ ಆಫ್ ಅನ್ನೋ ಉತ್ತರ ಕೇಳಿ ಕಂಗಾಲಾದನವ. ಜಾತ್ರೆಯಲ್ಲಿ ದಿಕ್ಕು ತಪ್ಪಿದ ಮಗುವಿನಂತಾಗಿತ್ತು ಅಭಿಷ್ಟನ ಪರಿಸ್ಥಿತಿ. ಮತ್ತೆ ಪ್ರಜ್ಞಾ ಕರೆ ಮಾಡಿದಾಗ ಬಸ್ ಸ್ಟ್ಯಾಂಡ್ನಿಂದ ಮೇಲೆದ್ದು ಆಟೋ ಸ್ಟ್ಯಾಂಡ್ಗೆ ನಡೆದು ಆಟೋ ಹತ್ತಿ ಪ್ರಜ್ಞಾ ಮನೆ ಕಡೆ ಹೊರಟ. ಏನೋ ಅಭಿ, ಇಷ್ಟ್ ಲೇಟ್ ಮಾಡಿದೆ, ಜರ್ನಿ ಮಾಡಿ ಸುಸ್ತಾಯ್ತಾ, ಮುಖ ಒಂಥರ ಆಗಿದೆ. ಅಭಿ ಮನೆ ಒಳಗಡೆ ಹೋಗುತ್ತಿದ್ದಂತೆ ಅವನ ದೊಡ್ಡ ಅಕ್ಕ ಪೂಜಾ ಕೇಳಿದಳು. ಸುಸ್ತಾಯ್ತು ಅಕ್ಕ ಹೇಳಿ ಅಲ್ಲಿಯೇ ಇದ್ದ ಸೋಫಾ ಮೇಲೆ ಕೂತ. ಅಕ್ಕ, ಅವನಿಗೆ ಬಸ್ ಜರ್ನಿ ಅಂದ್ರೆ ಆಗಲ್ಲ ಅಂತ ನಿಂಗೂ ಗೊತ್ತಿಲ್ವಾ? ಅಭಿ ಬಾ, ನೀನು ಸ್ವಲ್ಪ ಊಟ ಮಾಡಿ ಆಮೇಲೆ ರೆಸ್ಟ್ ಮಾಡು ಅಭಿ ಪಕ್ಕ ಕೂರುತ್ತಾ ಹೇಳಿದಳು ಪ್ರಜ್ಞಾ. ಊಟ ಏನು ಬೇಡ ಅಕ್ಕ, ವಾಂತಿ ಬರೋ ಹಾಗಾಗ್ತಾ ಇದೆ, ನಾನ್ ಮಲ್ಕೊಂತೀನಿ. ತಗೋ ಈ ಬ್ಯಾಗ್ ದೊಡ್ಡಮ್ಮ ನಿಮ್ಮಿಬ್ರಿಗೆ ಅಂತ ಕೊಟ್ಟಿದ್ದು. ಪೂಜಾ ಕೈಯಲ್ಲಿ ಜಯರವರು ಕೊಟ್ಟ ಬ್ಯಾಗ್ ಕೊಟ್ಟವನು ಪ್ರಜ್ಞಾ ಅವಳ ರೂಮ್ಗೆ ಕರೆದೊಯ್ದಳು. ಅಭಿ, ನೀನ್ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ತಣ್ಣೀರಲ್ಲಿ ತಲೆಗ್ ಸ್ನಾನ ಮಾಡಿದರೆ ಸ್ವಲ್ಪ ಹಾಯೆನಿಸುತ್ತೆ, ಸುಸ್ತೆಲ್ಲ ಮಾಯ ಆಗುತ್ತೆ ಹೇಳುತ್ತಾ ಟವಲ್ ಅವನ ಕೈಗಿಟ್ಟು ಹಾಸಿಗೆ ಮೇಲೆ ಕೂತಳು ಪ್ರಜ್ಞಾ. ಅವಳನ್ನೇ ಕ್ಷಣಕಾಲ ದಿಟ್ಟಿಸಿದ ಅಭಿಷ್ಟ ಹಾಸಿಗೆ ಮೇಲೆ ಕೂತು ಅವಳ ಮಡಿಲಲ್ಲಿ ತಲೆ ಇಟ್ಟ.
ಯಾಕೋ ಏನಾಯ್ತು? ಅವನ ಕೂದಲು ಸವರುತ್ತಾ ಕೇಳಿದಳು. ಅವನಿಗೆ ಬೇಸರವಾದಾಗ ಮಾತ್ರ ಅಮ್ಮಮ್ಮನ ಮಡಿಲು ಅಥವಾ ದೊಡ್ಡಮ್ಮನ ಮಡಿಲ ಆಸರೆ ಬಯಸುತ್ತಿದ್ದನೆಂದು ಪ್ರಜ್ಞಾಗೆ ಗೊತ್ತಿತ್ತು. ಏನಿಲ್ಲ, ಯಾಕೋ ತುಂಬಾ ಬೇಜಾರಾಗ್ತಾ ಇದೆ ಅಕ್ಕ. ನಾನು ಇಷ್ಟಪಟ್ಟಿದ್ದು ನಂಗೆ ಸಿಗಲ್ವೇನೋ ಅಂತ ಭಯವಾಗ್ತಿದೆ ಹೇಳಿದವನ ಕಣ್ಣಂಚಲ್ಲಿದ್ದ ನೀರು ನೋಡಿದಳು ಪ್ರಜ್ಞಾ. ಯಾಕಾಗ್ ಹೇಳ್ತಿದ್ಯಾ? ನೀನ್ ಇಷ್ಟು ಬೇಜಾರ್ ಮಾಡ್ಕೊಂಡಿದ್ದು ನಾನು ಯಾವತ್ತೂ ನೋಡಿಲ್ಲ. ಏನಾಯ್ತಂತ ಹೇಳೋ? ಅವನ ತಲೆ ಸವರುತ್ತಲೇ ಮಮತೆಯಿಂದ ಕೇಳಿದವಳ ಬಳಿ ಅವನ ಪ್ರೀತಿ ವಿಷಯವನ್ನು ಹೇಳಿಕೊಂಡ ಅಭಿ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.